ಎಲ್ರಿಗೂ ನಮಸ್ಕಾರ, ನಾನು Veenaramesh. Welcome to my YouTube channel. ಹಾಗೆ ಇದು dailyvlog ಆಗಿರುತ್ತೆ. ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಟಿಫನ್ ಮಾಡೋಕ್ಕಿಂತ ಮೊದಲು 1 ಅವರ್ ಮುಂಚೆನೇ ಈ ರೀತಿ ಹೆಲ್ದಿಯಾಗಿ ಜ್ಯೂಸ್ ಏನಾದ್ರು ತಗೊಂಡ್ರೆ ಅದ್ರ ಬೆನಿಫಿಟ್.
ಸಿಗುತ್ತೆ.
ಸಾಮಾನ್ಯ ಬೆಟ್ಟದ ನೆಲ್ಲಿಕಾಯಿ ಅಂದ್ರೇ ಸ್ವಲ್ಪ ಒಗ್ರು ಒಗ್ರು ಇರುತ್ತೆ. ಮನೇಲಿ ಮಕ್ಕಳು ಕುಡಿಯೋಕ್ಕೂ ಅಷ್ಟು ಲೈಕ್ ಮಾಡೋದಿಲ್ಲ. ಮನೇಲಿ ಮಕ್ಕಳು ಕುಡಿಯೋದಿರಲಿ, ದೊಡ್ಡವರೇ ಲೈಕ್ ಮಾಡೋದಿಲ್ಲ. ಸೊ ನಾನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದರ ಸೀಡ್ಸ್ ಮಾತ್ರ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಸೊ 4 ನೆಲ್ಲಿಕಾಯಿ ಮಾತ್ರ ತಗೊಂಡಿದ್ದೀನಿ, 2 ಲೋಟ ಸಾಕು ನನಗೆ. ಸೊ ಹಾಗಾಗಿ ನಾನು 4 ನೆಲ್ಲಿಕಾಯಿ ತಗೊಂಡಿರುವಂಥದ್ದು.
ಸೊ
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಬೆನಿಫಿಟ್ ಏನು ಸಿಗುತ್ತೆ ಅಂದರೆ, ಫಸ್ಟು ಏರ್ ಫಾಲ್ ಕಮ್ಮಿ ಆಗುತ್ತೆ. ಏರ್ ತುಂಬ ಉದುರುತ್ತಾ ಇದೆ ಅಂದರೆ ಅದಕ್ಕೆ ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದೇನಂತಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ.
ಹಾಗೆ
ಕೊಬ್ಬರಿ ಎಣ್ಣೆ ಒಳಗಡೆ ನೆಲ್ಲಿಕಾಯಿನ ಹಾಕಿ ಕುದಿಸಿ ಎಣ್ಣೆ ರೆಡಿ ಮಾಡಿಕೊಂಡು ಕೂದಲಿಗೆ ಹಚ್ಚೋದ್ರ ಬದಲು ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆಟೋಮೆಟಿಕ್ಕಾಗಿ ಏರ್ ಫಾಲ್ ಆಗೋದು ನಿಲ್ಲುತ್ತೆ. ಸೊ ನಾನು ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಸೊ ಇದಂತೂ ರೆಗ್ಯುಲರಾಗಿ ಕುಡಿಯೋಕ್ಕಾಗಲಿಲ್ಲ ಅಂತಂದರೆ ವಾರದಲ್ಲಿ 3 ದಿನನಾದರೂ ತೊಗೊಬೋದು. ಇವಾಗಂತೂ ಸೀಸನ್ನು, ನೆಲ್ಲಿಕಾಯಿ ಸೀಸನ್.
ಹಾಗೆ
ಆಯಾ ಸೀಸನ್ನಲ್ಲಿ ಏನೇನು ಹಣ್ಣುಗಳು ತರಕಾರಿಗಳು ಸಿಗುತ್ತೆ ಅದನ್ನು ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಹಾಗೆ ಬೆಟ್ಟದ
ನೆಲ್ಲಿಕಾಯಿ ಜ್ಯೂಸ್ನ ಒಗರಿಲ್ದಂಗೆ ಯಾವ ರೀತಿ ಮಾಡ್ಕೊಬಹುದು ಅಂತ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಯಾರು ಫಾಲೋ ಮಾಡೋದಿಲ್ಲ, ಬಟ್ ಮನೇಲಿ ದೊಡ್ಡವ್ರು ಕರೆಕ್ಟಾಗಿ ಫಾಲೋ ಮಾಡಿದ್ರೇ ಮಕ್ಕಳು ಕರೆಕ್ಟಾಗಿ ಫಾಲೋ ಮಾಡೋ ಅಂಥದ್ದು. ದೊಡ್ಡವ್ರು ಒಂದು 2-3 ದಿನ ಫಾಲೋ ಮಾಡಿಬಿಟ್ಟು ಆಮೇಲೆ ಬೇಡ ಅಂತ ಬಿಟ್ಬಿಟ್ರೆ ಮಕ್ಕಳಿಗೂ ಹಾಗೆ ಅಭ್ಯಾಸ ಆಗೋಗ್ಬಿಡುತ್ತೆ. ರೆಗ್ಯುಲರಾಗಿ ಯಾವುದೇ ಆಗಲಿ ಒಳ್ಳೆ ಅಭ್ಯಾಸನ ಮಾಡೋದು ತುಂಬಾ ಒಳ್ಳೆಯದು.
ಸ್ವಲ್ಪ
ಪುದೀನ ಫ್ಲೇವರ್ ಇರಲಿ ಅಂತ ಒಂದು ಅರ್ಧ ಕೈ ಹಿಡಿಯುವಷ್ಟು ಪುದೀನನ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಇಂಚು ಶುಂಠಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನು ಜೀರಿಗೆ ಹಾಕ್ಕೊಂಡು ಆ ಒಗರು ಗೊತ್ತಾಗಬಾರ್ದು ಅಂತಲೇ 2 ಸ್ಪೂನ್ ಬೆಲ್ಲ ಹಾಕ್ತಾಯಿದ್ದೀನಿ. ಶುಗರ್ ಹಾಕ್ಬಾರ್ದು, ಬೆಲ್ಲದ ಪೌಡ್ರನ್ನೇ ಹಾಕಬೇಕು. ಒಂದು ಸ್ವಲ್ಪ ಚುಟ್ಕಿಯಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿ ಗ್ರೈಂಡರ್ ಮಾಡಿಕೊಂಡು ಫಿಲ್ಟ್ರ್ ಮಾಡಿಕೊಂಡು ಕುಡಿಬೋದು, ಇಲ್ಲ ಅಂದರೆ ಹಾಗೇನೂ ಕುಡಿಬೋದು. ನಮ್ಮ ಮನೇಲಿ ಮಕ್ಕಳಿಗೆ ಫಿಲ್ಟ್ರ್ ಮಾಡಿಕೊಟ್ಟು ಕುಡಿಸಿ ಅಭ್ಯಾಸ ಮಾಡಿರೋದ್ರಿಂದ ನಾನಿಲ್ಲಿ ಶೋಧಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಒಗರಿರೋದಿಲ್ಲ, ಕುಡಿಯೋಕ್ಕೂ ಸ್ವೀಟಾಗಿ ಚೆನ್ನಾಗಿರುತ್ತೆ.
ಹಾಗೆ
ಜೀರಿಗೆ ಪುದೀನ ಹಾಕಿರೋದ್ರಿಂದ ಆ ಎರಡು ವಸ್ತುಗಳ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲ ಹಾಕಿರೋದ್ರಿಂದ ಒಗರು ಇರೋದಿಲ್ಲ, ಮಕ್ಕಳಿಗೆ ಇಷ್ಟ ಆಗುತ್ತೆ, ಕುಡಿತಾರೆ. ಸೊ ಇದೊಂದು ಬೆಳಗ್ಗೆ ಟೈಮು ಮಕ್ಕಳಿಗೆ ಕೊಡೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಅನ್ಸಿಕ ಓದ್ಕೋತಾ ಇದ್ಲು, ಹಾಗೆ ಕೊಟ್ಬಿಡೋಣ, ಮತ್ತೆ ನಾನು ಅಲ್ಲೇ ಅಡುಗೆ ಮನೇಲಿ ಇಟ್ಕೊಂಡೆ ಅಂದರೆ ಅವಳು ಕೆಳಗಡೆ ಬಂದು ಕುಡಿಯೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡು ನಾನು ಹೇಗಿದ್ರು ಲೀವ್ ಇತ್ತು, ಅವಳಿಗೆ ಎಕ್ಸಾಮ್ ನಡೀತಾ ಇದೆ, ಸೊ ಹಾಗಾಗಿ ಕುಡಿದು ಬಿಡು ಅಂತ ಹೇಳಿ ಕೊಟ್ಬಿಟ್ಟು ನಾನು ಕೆಳಗಡೆ ಬಂದು ಇನ್ನು ಟಿಫನ್ ಮಾಡೋಣ ಅಂತ ಮಾಡ್ತಾಯಿದ್ದೆ.
ಹಾಗೆ ನಾವು
ಹಾಸನವರೇ ಹಾಗೆ ಅನಿಸುತ್ತೆ, ಬೆಳಗ್ಗೆ ತಿಂಡಿಗೆ ರೊಟ್ಟಿ ಇರಬೇಕು, ಮಧ್ಯಾಹ್ನ ಊಟಕ್ಕೆ ರಾಗಿ ಮುದ್ದೆ ಇರಬೇಕು, ಅವಾಗಲೇ ಮಾಡಿದ ಊಟ ತೃಪ್ತಿ ಅಂತ ಅನಿಸೋದು. ಸೊ ವಾರದಲ್ಲಿ 3 ದಿನನಾದರೂ ನಾನು ರೊಟ್ಟಿ ಮಾಡ್ಕೋತಾ ಇರ್ತೀನಿ. ರಾಗಿ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಎರಡನ್ನೂ ಮಾಡ್ತಾ ಇರ್ತೀನಿ. ಸಮ್ ಟೈಮ್ ರಾಗಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡಿಬಿಡ್ತೀನಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
ಹಾಗೆ ರೊಟ್ಟಿ ಮಾಡಿದಾಗ
ಜಾಸ್ತಿ ಪಲ್ಯ ಏನು ಮಾಡೋಕ್ಕೋಗೋದಿಲ್ಲ, ಟೊಮೊಟೊ ಚಟ್ನಿ ಮಾಡ್ತೀನಿ, ಇಲ್ಲಾಂದರೆ ಕೆಂಪು ಚಟ್ನಿ ಬರುತ್ತಲ್ಲ ಗುಡ್ಗಾರ, ಅದನ್ನು ಮಾಡ್ಕೊಳ್ತೀವಿ. ಸೊ ನನಗೆ ಗುಡ್ಗಾರನ ಮೊಸರಲ್ಲಿ ಹೆಚ್ಕೊಂಡು ತಿನ್ನೋಕೆ ಇಷ್ಟ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಅದನ್ನು ಮಾಡ್ಕೊಳ್ತೀನಿ. ಹಾಗೆ ಮಕ್ಕಳಿಬ್ಬರು ಗುಡ್ಗಾರನ ತುಪ್ಪ ಬೆಣ್ಣೆಲಿ ಹೆಚ್ಕೊಂಡು ತಿನ್ನೋಕ್ಕೆ ತುಂಬ ಟೇಸ್ಟ್ ಆಗಿದೆ ಅಮ್ಮ ಅಂತ ಹೇಳಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಎರಡನ್ನೂ ಮಾಡಿಕೊಟ್ಬಿಡ್ತೀನಿ. ಸಾಮಾನ್ಯ ಟೊಮೊಟೊ ಚಟ್ನಿ ಜಾಸ್ತಿ ಮಾಡುವಂಥದ್ದು, ಪಲ್ಯ ಚಪಾತಿಗೆ ಮಾತ್ರ ಮಾಡ್ಕೊಳ್ಳೋದು, ರೊಟ್ಟಿಗೇನು ಅಷ್ಟು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ.
ಹಾಗೆ ರೊಟ್ಟಿ
ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ಮಿದ್ದು ರೊಟ್ಟಿ ಹಾಕಿದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸಮ್ಟೈಮ್ ಹೇಗಾಗುತ್ತೆ ಅಂದರೆ ಬೆಳಗ್ಗೆ ಟಿಫನ್ಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ಬೇಕು ಅಂತ ಅಂದ್ಕೊಂಡಿರ್ತೀವಿ ಮಕ್ಕಳಿಗೆ. ಸೊ ಅಂಥ ಟೈಮಲ್ಲಿ ರೊಟ್ಟಿ ಹಿಟ್ಟು ಮಿದಿತಾ ಕುತ್ಕೊಂಡ್ವಿ ಅಂತ ಅಂದರೆ ಟೈಮ್ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ನಾನೇನು ಯೂಸ್ ಮಾಡ್ತೀನಿ ಅಂದರೆ ಅಕ್ಕಿ ಹಿಟ್ಟು, ಅನ್ನ, ಉಪ್ಪು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಲಿ
ಒಂದೆರಡು ರೌಂಡ್ ಆಡಿಸ್ಬಿಟ್ಟು ಹಿಟ್ಟನ್ನು ಮಿದ್ದು ಪಟಾಪಟನ್ ರೊಟ್ಟಿ ಮಾಡಿಬಿಡ್ತೀನಿ. ಸೊ ಇದು ಈಸಿ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಈ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ.
ಹಾಗೆ ಹೆಚ್ಚಾಗಿ ನೈಟ್ ಉಳಿದಿರುವಂಥ ಅನ್ನದಲ್ಲೇ ರೊಟ್ಟಿ ಮಾಡುವಂಥದ್ದು. ಸೊ ರೊಟ್ಟಿ ಮಾಡೋಕ್ಕೆ ಅನ್ನನೇ ಇರಬೇಕು ಅನ್ನೋ ಹಾಗೆ ಏನಿಲ್ಲ, ಬರೀ ಅಕ್ಕಿ ಹಿಟ್ಟಿದ್ರೇನು ಸಾಕು, ರೊಟ್ಟಿನ ಮಾಡ್ಕೊಬೋದು.
ಸೊ ಬೆಳಗ್ಗೆ
ಹಾಗೆ ತಿಂಡಿಗೆ ರೊಟ್ಟಿ, ಚಪಾತಿ, ಪೂರಿ ಚೂಸ್ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ ಅವತ್ತಿನ ದಿನ ಮಾತ್ರ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಬೆಳಗ್ಗೆ ಬೇಗ ಎದ್ದು ಬಿಡಬೇಕು. ಮಕ್ಕಳಿಗೆ ಲಂಚ್ ಬಾಕ್ಸ್ ಬೇಗ ಪ್ರಿಪೇರ್ ಮಾಡ್ಕೊಡೋಕ್ಕಾಗೋದಿಲ್ಲ, ಲೇಟಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತು ಬೇಗ ಎದ್ದಿದ್ದಾಯಿತು.
ನಮ್ಮ ಪಕ್ಕದ ಮನೆಯವರು ದಾಳಿಂಬೆ ಗಿಡ ಹಾಕಿದ್ದಾರೆ. ದಾಳಿಂಬೆ ಹಣ್ಣು ತಿನ್ನುತ್ತೆ ಅಂತ ಅಳಿಲ್ಗೆ ಬೋನ್ ಇಟ್ಟು ತಗೊಂಡೋಗಿ ಅದನ್ನು ಹೊರಗಡೆ ಪಾರ್ಕಲ್ಲಿ ಬಿಡ್ತಾರಂತೆ. ರಿತ್ವಿಕ್, ಇದು ಎಷ್ಟನೇ ಇದು ಅಳಿಲು ನೀನು ಬಿಡ್ತಾರದು?
ನಮ್ಮ ಥರನೇ ಇದೆ. ಗೊತ್ತಿಲ್ಲ, ಒಂದು 3 4 ನಮ್ಮ ಥರನೇ ಇದೆ.
ಸರಿ, ಇವ್ರು ಹಿಡ್ದು ಕಾಂಪೌಂಡ್ ಮೇಲೆ ಹಾಕಿರ್ತಾರೆ, ನೀನು ಬಿಡ್ತೀಯಾ ಅಂತಲೇ ಬಿಡ್ತಾರ ಅಂತ. ಇರ್
ಹಾಂ,
ಇಲ್ಲ ಇಲ್ಲ,
ಹೆಂಗಮ್ಮ ರಿಲೀಸ್ ಮಾಡೋದು?
ಮೇಲೆತ್ತು ಮೇಲೆತ್ತು. ಹಾಂ, ಹಂಗೆ ಹಂಗೆ ಪ್ರೆಸ್ ಮಾಡು ಪ್ರೆಸ್ ಮಾಡು. ಹೋಯ್ತಾ?
ಹ್ಞೂ,
ಅಯ್ಯೋ ಪಾಪ, ಎಷ್ಟು ಎದ್ರಿತ್ತು.
ಕಲ್ಲೋ ಬೋನ ಹಾಕೋರು
ಏನ್ ಹಾಕವ್ರ ಅದು?
ಕಲ್ಲು.
ತೆಂಗಿನಕಾಯಿ ಪೀಸು.
ನಮ್ಮ ಋತ್ವಿಕ್ ಸ್ಕೂಲಿಂದ ಬಂದ ತಕ್ಷಣ ಅಳಿಲ್ ಮೇಲೆ ಕಣ್ಬಿಟ್ಟವನೆ. ಸೊ ನೋಡಿಬಿಟ್ಟು ಫಸ್ಟ್ ಮಾಡಿದ ಕೆಲಸ ಏನು ಅಂತಂದರೆ ಅಳಿಲ್ ಬಿಡಬೇಕು, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತ ಕರೆದ. ನಾನು ಇದೊಂದು ನೆನಪಾಗಿರಲಿ ಅಂತ ವಿಡಿಯೋ ಮಾಡಿಕೊಂಡೆ. ಇದು 4ನೇ ಅಳಿಲು ನಾವು ಬಿಡ್ತಿರೋ ಅಂಥದ್ದು. ಅವರು ರಿತ್ವಿಕಕ್ಕೆ ತೋರಿಸ್ಬೇಕು ಅಂತಲೇ ಮೇಲಿಟ್ಟಿದ್ರಂತೆ. ಅಲ್ಲಿ ದಾಳಿಂಬೆ ಗಿಡ ಹಾಕೊಂಡಿದ್ದಾರೆ. ಹಣ್ಣನ್ನು ಪೂರ್ತಿಯಾದ್ರೂ ತಿನ್ಕೊಂಡೋದ್ರೂ ಪರವಾಗಿಲ್ಲ, ಅರ್ಧಂಬರ್ಧ ತಿಂದು ಹಾಳು ಮಾಡಿಬಿಡುತ್ತೆ, ತಗೊಂಡೋಗಿ ನಾನು ಪಾರ್ಕಲ್ಲಿ ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅವರು ಸುಮ್ಮನೆ ತಮಾಷೆಗೆ ಅವ್ನಿಗೆ ಹೇಳ್ತಾಯಿದ್ರು, ಅದನ್ನೇ ಹೇಳ್ತಾಯಿದ್ದ, ಇನ್ಮೇಲೆ ಹಿಡಿಬೇಡಿ ಪರವಾಗಿಲ್ಲ, ತಿನ್ಕೊಂಡೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದ.
ಹಾಗೆ ನಮ್ಮನೇಲೂ
ಕಾರ್ ಒಳಗಡೆ ಇಲಿಗಳು ಸೇರಿಕೊಂಡು ಇಂಜಿನ್ ಹತ್ರ ಇರೋ ವೈರೆಲ್ಲನೂ ಕಡ್ದಾಕ್ಬಿಟ್ಟಿತ್ತು. ಹಾಗಾಗಿ ನೆಟ್ ಹಾಕ್ಸೋಣ ಅಂತ ಅದಕ್ಕಿಂತ ಮುಂಚೆ ಬೋನ್ ಇಟ್ಟಿದ್ವಿ. ಒಂದು ಇಲಿ ಸಿಗಾಕೊಂಡಿತ್ತು. ಸೊ ಅದನ್ನು ತಗೊಂಡೋಗಿ ಎಲ್ಲಾದರೂ ದೂರ ಬಿಡ್ತೀನಿ ಅಂತ ರಮೇಶ್ ಅವರು ಇಟ್ಕೊಂಡಿದ್ರು. ಇವನೇನು ಮಾಡಿಬಿಟ್ಟ, ಮನೆ ಹತ್ರನೇ ಬಿಟ್ಬಿಟ್ಟ ಇಲಿನ, ತಗೊಂಡೋಗಿ ಎಲ್ಲಾದರೂ ದೂರ ಬಿಡ್ತೀರಾ ಪಾಪ ಬೇಡ ಅಂತ ಹೇಳಿ. ಸೊ ಆ ರೀತಿ ಅಷ್ಟು ಇಷ್ಟಪಡ್ತಾನೆ, ಯಾವುದೇ ಪ್ರಾಣಿಗಳಂದ್ರೂ ನೋವು ಮಾಡಬಾರ್ದು ಅಂತ ಇಷ್ಟಪಡ್ತಾನೆ ಜಾಸ್ತಿ. ಸೊ ಹಾಗೆ ಹಾಸನಿಂದ ನಾನು ತುಳಸಿ ಕಟ್ಟೆ ತಂದು ಗಿಡನೂ ಹಾಕಿರಲಿಲ್ಲ, ಕ್ಲೀನು ಮಾಡಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಸೊ ಅದನ್ನು ನೀಟಾಗಿ ಈ ರೀತಿ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲಿ ಆಯಿಲಿ ಇತ್ತು. ಅವರು ಹೊಸ್ದಾಗಿ ಅವಾಗಿನೂ ರೆಡಿ ಮಾಡಿ ನಾವು ಅಂಗಡಿಗೆ ತಂದಿಟ್ಕೊಂಡಿದ್ದೀವಿ ಅಂತ ಹೇಳ್ತಾಯಿದ್ರು. ಆಯ್ಲಿ ಆಯ್ಲಿ ಆಗಿದೆಯಲ್ಲ, ಏನೋ ಗ್ರೀಸ್ ಥರ ಹಚ್ಚಿದ್ರು. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಮಣ್ಣೊಳಗಡೆ ಒಣಗಿರೋ ಸಗಣಿನ ಮಿಕ್ಸ್ ಮಾಡೋಣ ಅಂತ ಇಟ್ಟಿದ್ದೆ, ಅದನ್ನು ತಗೊಂಡು ಹೋಗ್ತಿದ್ದಾನೆ, ಅವ್ರ ಅಕ್ಕಂಗೆ ತೋರಿಸ್ತೀನಿ ಅಂತ ಹೇಳಿ. ಸೊ ಹಸಿ ಸಗಣಿನ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಗಿಡದ ಬೇರುಗಳಿಗೆ ಹುಳ ಅಟ್ಯಾಕ್ ಆಗಿ ಬೇರನ್ನೆಲ್ಲ ತಿಂದಾಕ್ಬಿಡುತ್ತೆ. ಸೊ ಹಾಗಾಗಿ ಸಗಣಿನ ಒಣಗಿಸಿ ಪುಡಿ ಮಾಡಿ ಹಾಕೋದು ತುಂಬ ಒಳ್ಳೆಯದು.
ಹಾಗೆ
ಈ ಮಣ್ಣಲ್ಲಿ ಏನೆಲ್ಲ ವಸ್ತುಗಳನ್ನ ಮಿಕ್ಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಕೋಕೋಪೀಟು, ಮರಳು, ಮಣ್ಣು, ಹಾಗೆ ಒಣಗಿದ ಸಗಣಿ ಇಷ್ಟನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಇಂಡೋರ್ ಪ್ಲ್ಯಾಂಟ್ಗಳು ಹಾಕಬೇಕಾದ್ರೆ ಕೋಕೋಪೀಟ್ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ವೆಯ್ಟ್ ಇರಲ್ಲ, ವೆಯ್ಟ್ಲೆಸ್ ಇರುತ್ತೆ ಕೋಕೋಪೀಟ್. ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಕೋಕೋಪೀಟ್ನ ಮಿಕ್ಸ್ ಮಾಡೋದು ತುಂಬ ಒಳ್ಳೆಯದು. ಸೊ ಜಾಸ್ತಿ ಮಣ್ಣನ್ನೇ ಹಾಕ್ಬಿಟ್ವಿ ಅಂದರೆ ಇಲ್ಲಿ ಉಪ್ಪು ಮಣ್ಣು ಇರೋದ್ರಿಂದ ಗಿಡಗಳು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ಕಪ್ಪು ಮಣ್ಣು ಕೂಡ. ಹಾಗಾಗಿ ನಾನು ಇಷ್ಟನ್ನು ಮಿಕ್ಸ್ ಮಾಡಾಕಿರೋವಂಥದ್ದು. ನಮ್ಮ ಕಡೆ ಎಲ್ಲ ಹೊಲದ ಮಣ್ಣು ಸಿಗುತ್ತಲ್ವ, ಆ ರೀತಿ ಸಿಗೋದಿಲ್ಲ. ಸೊ ನಮ್ಮಮ್ಮ ತುಳಸಿ ಗಿಡ ಹಾಕಬೇಕಾದ್ರೆ ಒಂದು 5 ರುಪೀಸ್ ಕಾಯಿನೋ ಇಲ್ಲ 1 ರುಪೀಸ್ ಕಾಯಿನೋ ಫಸ್ಟ್ ಹಾಕ್ಬಿಟ್ಟು ಆಮೇಲೆ ಗಿಡ ಹಾಕು ಅಂತ ಹೇಳಿದರು. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ತೆಂಗಿನ ನಾರು ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಏನಕ್ಕೆ ತೆಂಗಿನ ನಾರು ಹಾಕ್ತಾಯಿದ್ದೀನಿ ಅಂದರೆ ನೀರು ಹಾಕಿದಾಗ ನೀರು ಚೆನ್ನಾಗಿ ಫಿಲ್ಟರ್ ಆಗಬೇಕು, ಅಲ್ಲೇ ನಿಂತ್ಕೊಬಾರ್ದು. ಸೊ ನೀರು ನಿಂತರೆ ಏನಾಗುತ್ತೆ ಅಂದರೆ ತೇವ ಜಾಸ್ತಿ ಆದಷ್ಟು ಗಿಡ ಹಾಳಾಗ್ತಾ ಬರುತ್ತೆ. ಸೊ ಹಾಗಾಗಿ ನೀರು ಫಿಲ್ಟರ್ ಆಗಬೇಕು ಚೆನ್ನಾಗಿ ಅಂತ ಹೇಳಿಬಿಟ್ಟು ತೆಂಗಿನ ನಾರು ಹಾಕಿದ್ರೆ ಈಸಿಯಾಗಿ ನೀರು ಫಿಲ್ಟರ್ ಆಗುತ್ತೆ. ಸೊ ಹಾಗಾಗಿ ಹಾಕ್ತಿರುವಂಥದ್ದು. ಮಣ್ಣೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ.
ಸೊ ಈ ತುಳಸಿ ಕಟ್ಟೆ ಒಂದು 3.5 kg ಮಣ್ಣು ಹಿಡೀತು. ಸ್ವಲ್ಪ ಮಣ್ಣು ಹಾಕೋದು, ಅದನ್ನು ಫ್ಲಾಟ್ ಮಾಡೋದು, ಮತ್ತೆ ಮಣ್ಣು ಹಾಕೋದು, ಫ್ಲಾಟ್ ಮಾಡೋದು, ಲೇಯರ್ ಲೇಯರಾಗಿ ಹಾಕ್ತಾಯಿದ್ದೆ ನಾನು. ಸ್ವಲ್ಪ ತೆಂಗಿನ ನಾರು ಕೂಡ ಮಧ್ಯ ಮಧ್ಯದಲ್ಲಿ ಹಾಕೋದು, ಸಗಣಿ ಹಾಕೋದು, ಈ ರೀತಿ ಮಾಡ್ತಾಯಿದ್ದೆ. ಆವಾಗಲೇ ಸ್ವಲ್ಪ ತುಳಸಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಬಾಡೋದಂಗೆ ಆಗಿಬಿಡುತ್ತೆ. ಮತ್ತು ನೀಟಾಗಿ ಮಣ್ಣು ಫಲವತ್ತತೆ ಆಗೋದಿಲ್ಲ. ಸೊ ಬರೀ ಮಣ್ಣು ಹಾಕ್ಬಿಟ್ಟಿದ್ದೀವಿ ಅಂತ ಅಂದರೆ ಇಲ್ಲಿ ಮಣ್ಣಿಗೆ ಅಷ್ಟು ಫಲವತ್ತತೆ ಸಿಗೋದಿಲ್ಲ. ನಮ್ಮಮ್ಮ ಇಲ್ಲೇ ಸ್ವಲ್ಪ ಹೊಲದಲ್ಲಿ ಮಣ್ಣು ತಗೊಂಡೋಗೋಕ್ಕಾಗ್ತಿರ್ಲಿಲ್ವಾ ಅಂತ ಅಂತಿದ್ರು. ನಾನು ಮಣ್ಣನ್ನು ಅಲ್ಲಿಂದ ತರಬೇಕಾ ಅಂತ ಹೇಳಿಬಿಟ್ಟು ಇಲ್ಲೇ ತಗೊಂಡ್ರಾಗತ್ತೆ ಅಂತ ಬಂದೆ. ನಮ್ಮಮ್ಮ ಎಲ್ಲ ಹೇಗೆ ಅಂದರೆ ಹೊಲದ ಹತ್ರ ಮಣ್ಣಿರುತ್ತೆ, ಹಂಗೆ ಈಸಿಯಾಗಿ ತೊಗೊಂಡು ಹಾಕ್ಬಿಡ್ತಾರೆ. ಸುಮ್ಮನೆ ಹಂಗೆ ಬಿಸಾಕಿದ್ರು ಗಿಡಗಳು ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಬಟ್ ಇಲ್ಲಿ ಮಣ್ಣು ನೋಡಿ, ಮರಳು ನೋಡಿ, ಕೋಕೋಪೀಟ್ ಎಲ್ಲ ಮಿಕ್ಸ್ ಮಾಡಿ ಹಾಕಬೇಕು.
ಹಾಗೆ ನಾನು ಕಪ್ಪು ತುಳಸಿ ಹಾಗೆ ಬಿಳಿ ತುಳಸಿ ಎರಡನ್ನೂ ಥರ ಕೇಳಿದ್ದೆ. ಕಪ್ಪು ತುಳಸಿ ಇಲ್ವಂತೆ, ಹಾಗಾಗಿ ಬಿಳಿ ತುಳಸಿ ಮಾತ್ರ ತಗೊಂಡು ಬಂದಿದ್ರು.
ಹಾಗೆ
ಸಗಣಿನ ಏನಕ್ಕೆ ಒಣಗಿಸಿ ಹಾಕಬೇಕು ಅಂದಿದ್ದು ಅಂದರೆ, ಹಸಿ ಸಗಣಿ ಏನಕ್ಕೆ ಹಾಕ್ಬಾರ್ದು ಅಂದರೆ ಮಣ್ಣು ಕ್ವಾಂಟಿಟಿ ಕಮ್ಮಿ ಇರುತ್ತೆ. ಸಗಣಿ ಹಾಕಿದಾಗ ಏನಾಗುತ್ತೆ, ಅದು ಕಾಂಪೋಸ್ಟಾಗಿ ರೆಡಿ ಆಗಬೇಕು ಅಂದರೆ ಹುಳಗಳಾಗುತ್ತೆ, ಆವಾಗ ಬೇರು ತಿಂದುಬಿಡುತ್ತೆ. ಸೊ ಹಾಗಾಗಿ ಸಗಣಿನ ಒಣಗಿಸಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಕಾಂಪೋಸ್ಟು ಆಗುತ್ತೆ, ಹುಳಗಳು ಆಗೋದಿಲ್ಲ. ಸೊ ಅದ್ರ ಜೊತೆಗೆ ಗಿಡನೂ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸಗಣಿನ ಡ್ರೈ ಮಾಡಿ ಹಾಕೋದು ಒಳ್ಳೆಯದು ಅಂದಿದ್ದು. ಇವಾಗ ಹಸಿ ಸಗಣಿ ತಗೊಂಡೋಗಿ ಹಾಕಬೇಕು ಅಂತ ಅಂದರೆ ಜಾಸ್ತಿ ಮಣ್ಣಿರಬೇಕು, ಆವಾಗಲೇ ಅದು ಕಾಂಪೋಸ್ಟಾಗಿ ರೆಡಿ ಆಗುವಂಥದ್ದು. ಸೊ ಫೈನಲಿ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡಿ ನೀಟಾಗಿ ಒರೆಸಿ ಈ ರೀತಿ ಮಾಡಿದ್ದೀನಿ. ಇನ್ನೂ ಪೂಜೆ ಏನೂ ಮಾಡಿಲ್ಲ, ಫ್ರೈಡೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇಷ್ಟನ್ನು ರೆಡಿ ಮಾಡಿದ್ದೀನಿ.
ಹಾಗೆ
ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching and subscribe my channel.